ಕಾಪಾಡ್ತಾ ಕಾಪಾಡ್ತಾನೆ ನನ್ನ ಜೀವನ ಉಳಿಸ್ಕೊಂಡು ಬಂದಿದ್ದಾಳೆ. ಇವತ್ತು ಈ ನಾನು ಬದುಕಿದ್ದೀನಿ, ಈ ಜಾಗದಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ, ಆಯಮ್ಮನೇ ಕಾರಣ.
ಹೌದಾ? ಅಲ್ಲ, ಇವಾಗ ವಾಗ್ದಾನ ಕೊಟ್ಟರೆ ಅದರಲ್ಲೆಲ್ಲ ಸರಿನಾ ನಿಮಗೆ?
ಹೌದು, 100ಕ್ಕೆ 100 ಸತ್ಯ ಸರ್ ಅದು. ನಾನು
ಖಡ್ಗಂ
ಹೌದಾ?
ಹೇಳ್ಕೊಂಡಿರ್ಲಿಲ್ಲ.
ಚಕ್ರಗದೇಷು ಚಾಪಪರಿಘಾನ್ ಶೂಲಂ ಭೂಸುಂಡಿಂ ಶಿರಃ ಶಂಖಂ ಸಂದದಧಿಂ ಕುರೈಸ್ತ್ರಿನಯನಾಂ ಸರ್ವಾಂಗಭೂಷಾವೃತಾಂ ಯಾಮಸ್ತೌ ಸ್ವಪಿತೆ ಹರೌ ಕಮಲಜೋ ಹಂತುಂ ಮಧುಂ ಕೈಡಭಂ ನೀಲಾಶ್ಮದ್ಯುತಿಮಾಸ್ಯ ಪಾದದಶ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇದು ಎರಡು ದೇವರುಗಳ ಸಂಗಮ ಅಂತ ಹೇಳ್ಬೋದು ಗೈಸ್. ಚೌಡೇಶ್ವರಿ ತಾಯಿ ಇಲ್ಲಿ ನೆಲೆದಿದ್ದಾಳೆ, ಚಾಮುಂಡೇಶ್ವರಿ ಸಹ ಇಲ್ಲಿದ್ದಾರೆ. ಇಲ್ಲಿ ಬರವಣಿಗೆಯಿಂದ ನಿಮ್ಮ ಕಷ್ಟಗಳ ಪರಿಹಾರ ಮಾಡುವಂತಹ ಒಂದು ಸನ್ನಿಧಾನ ಗೈಸ್. ಹೇಳ್ಬೇಕಂದ್ರೆ ಎಷ್ಟೋ ಜನಗಳಿಗೆ ಅಮ್ಮನ ಕೃಪೆಯಿಂದ ಒಳ್ಳೆಯದಾಗಿದೆ. ಬೋರ್ವೆಲ್ ಹಾಕಬೇಕಂದ್ರೆ ಮಾಟ ಮಂತ್ರ ಆಗಿದೆ, ಎಲ್ಲವೂ ಸಹ ಅಮ್ಮನವರು ಖಂಡಿತವಾಗಿ ಇಲ್ಲಿ 100% ಗ್ಯಾರಂಟಿಯಾಗಿ ಅಮ್ಮನು ನಿಮ್ಮ ಕಷ್ಟಗಳೇನೇ ಇರಲಿ ನೀವು ಹೇಳೋದೇ ಬೇಡ ಗೈಸ್. ಬರವಣಿಗೆಯಿಂದ ಎಲ್ಲವೂ ಸಹ ಅಮ್ಮನವರೇ ಹೇಳ್ತಾರೆ ಗೈಸ್.
ನಿಮ್ಮದು ಸಂಸಾರಕ್ಕೆ ಸಂಬಂಧಪಟ್ಟಂಗೆ ಅಂತ ಬರ್ತಾ ಇದೆ, ಮನೆಗೆ ಸಂಬಂಧಪಟ್ಟಂಗೆ.
ಬನ್ನಿ, ಇನ್ನೂ ಏನೇನಿದೆ ಇಲ್ಲಿ ಎಲ್ಲವನ್ನು ನಾವು ನೋಡೋಣ, ಕೇಳೋಣ ಬನ್ನಿ.
ಹೌದಮ್ಮ. ಮನೆಯಲ್ಲಿ ಮನಸ್ತಾಪ,
ಹೌದಮ್ಮ, ನಿಜ.
ಆರೋಗ್ಯದಲ್ಲಿ ಏರುಪೇರು,
ನಿಜ ಅಮ್ಮ.
ನನ್ನ ಸಂಸಾರ ನನಗೆ ಮತ್ತೆ ಮರಳಿ ಕೊಡು ಅಂತ ಕೇಳ್ತಾ ಇದೀಯ.
ಹೌದು
ನೆಮ್ಮದಿ ಬೇಕು ನೀನು ಕೊಟ್ರು ಅಂತ ಪ್ರಾರ್ಥನೆ ಮಾಡ್ತಿದೀಯ.
ಹೌದು ಹೌದಮ್ಮ, ನಿಜ.
ಮೂರನೆಯವರಿಂದ ತೊಂದರೆ, ನನ್ನಿಂದೇನೂ ಇಲ್ಲ.
ಯಾರಮ್ಮ ಅವರು?
ಒಬ್ಬಳ ಹೆಂಗಸು, ಒಬ್ಬ ಗಂಡಸು,
ನಮ್ಮವರೇನಮ್ಮ ಅವರು?
ನಿಮ್ಮವರೇ.
ಏನು ಮಾಡಲಮ್ಮ ಈಗ ನಾನು?
ನಾನಿದ್ದೀನಿ, ನಾನು ಮಾಡಿಕೊಡ್ತೀನಿ.
ಯಾವಾಗ ಮಾಡಿಕೊಡ್ತೀಯಮ್ಮ?
18 ದಿವಸದಲ್ಲಿ.
15 ದಿವಸದಲ್ಲಿ. ಈಗ ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಅದೇನು ಮಾಡಬೇಕಮ್ಮ ಈಗ ನಾನು?
ಹೋಗು,
ಹೋಯ್ತೀನಿ. ಆಗುತ್ತೆ ನಮ್ಮ ಹಂಗಾರೆ?
ಆಗುತ್ತೆ, ಭಯ ಬೇಡ.
ಸರಿ ಕಣಮ್ಮ, ಆಯಿತು. ನೀನು ಧೈರ್ಯ ಕೊಡ್ತೇನೆ, ನಾನು ಮುಂದಕ್ಕೆ ಹೋಗ್ತೀನಿ. ಹ್ಞೂ ಸರಿ ಅಮ್ಮ, ಆಯಿತು.
ಕರ್ಪೂರ ಒಂದಿಡು
ಹ್ಞೂ ಬೆಂಕಿಪಟ್ಟಣ.
ಕೊಟ್ಟ.
ಬೆಂಕಿಪಟ್ಟಣ.
ತಾಯಿ
ಅಕ್ಕ, ಇವಾಗ ನಿಮಗೆ ಅಮ್ಮನವರು ವಾಗ್ದಾನ ಕೊಡ್ತಾಯಿದ್ರು ಬರೋದು, ನಿಮ್ಗೆ ಎಷ್ಟು ಪಟ್ಟು ವಿಶ್ವಾಸ ಅಕ್ಕ?
ಹೌದು, 100ಕ್ಕೆ 100 ಪಟ್ಟು ವಿಶ್ವಾಸ ಸರ್ ನನಗೆ. ಈ ಅಮ್ಮನ ಬಿಟ್ಟು ಇನ್ನೇನಿಲ್ಲ.
ಹೌದಾ?
ಈ ಅಮ್ಮನ ನಂಬಿ ಬಂದಿದ್ದೀನಿ. ಈ ಅಮ್ಮ ನನಗೆ ಕಾಪಾಡ್ತಾಳೆ, ತುಂಬ ಸಲ ಕಾಪಾಡಿದ್ದಾಳೆ.
ಹಾಂ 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 ಹಾಂ
ಕಾಪಾಡ್ತಾ ಕಾಪಾಡ್ತಾನೆ ನನ್ನ ಜೀವನ ಉಳಿಸ್ಕೊಂಡು ಬಂದಿದ್ದಾಳೆ. ಇವತ್ತು ನಾನು ಬದುಕಿದ್ದೀನಿ, ಈ ಜಾಗದಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ, ಆ ಅಮ್ಮನೇ ಕಾರಣ.
ಹೌದಾ? ಅಲ್ಲ, ಇವಾಗ ವಾಗ್ದಾನ ಕೊಟ್ಟರೆ ಅದರಲ್ಲೆಲ್ಲ ಸರಿನಾ ನಿಮಗೆ?
ಹೌದು, 100ಕ್ಕೆ 100 ಸತ್ಯ ಸರ್ ಅದು. ನಾನು ಹೇಳ್ಕೊಂಡಿರ್ಲಿಲ್ಲ.
ಹೌದಾ?
ನಾನೇನು ಏನು ಮನಸ್ಸಲ್ಲಿ ಅಂದ್ಕೊಂಡಿದ್ದೋ ಡಿಟ್ಟೋ ಒಂದು ಪಾಯಿಂಟ್ ಕಮ್ಮಿ ಮಾಡಿಲ್ಲ.
ಹ್ಞೂ ಹ್ಞೂ ಅಂದರೆ ಅಮ್ಮನವ್ರು ಹೇಳಿದ್ದೆಲ್ಲ ಸತ್ಯನಾ?
ಸತ್ಯ ಸರ್, ತುಂಬ ಸತ್ಯ.
ಹೌದಾ?
ಹೌದು
ಅಲ್ಲ, ಇಲ್ಲಿ ಭಕ್ತಾದಿಗಳು ಬಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ?
ಸರ್, 100ಕ್ಕೆ 100 ಬರ್ಬೋದು. ಕಷ್ಟ ಅರಿಬೇಕು ಅಂದರೆ ಅವರು ಈ ಅಮ್ಮನ ಜಾಗದಲ್ಲಿ ಬಂದರೆ ಎಲ್ಲನೂ ಪರಿಹಾರ ಮಾಡಿಕೊಡ್ತಾಳೆ ಆ ಅಮ್ಮ.
ಹ್ಞೂ ಹ್ಞೂ ಹಾಂ ಹಾಂ
ಆ ಅಮ್ಮ ತುಂಬ ಪವಾಡ ಪುರುಷೆ.
ಹೌದಾ?
ಹೌದು,
ಅಲ್ಲ, ನೀವು ನಮ್ಮ ಭಕ್ತಾದಿಗಳಿಗೆ ಇದು ಹೇಳ್ತೀರಾ, ನೀವು 100% ಬನ್ನಿ ಅಂತ?
100ಕ್ಕೆ 100 ಹೇಳ್ತೀನಿ ಸರ್, ಹೇಳ್ತೀನಿ.
ಹೌದಾ?
ಹೌದು,
ಆಯ್ತಕ್ಕ, ಧನ್ಯವಾದ. ಜೀವನದಲ್ಲಿ ಎಲ್ಲ ಒಳ್ಳೇದಾಗಲಿ ನಿಮಗೆ.
ಓಕೆ.
ವ್ಯವಹಾರದಲ್ಲಿ ನಷ್ಟ,
ಹೌದು,
ಮನೆಯಲ್ಲಿ ನೆಮ್ಮದಿ ಕಮ್ಮಿ,
ನೆಮ್ಮದಿ ಕಮ್ಮಿ. ಹ್ಞೂ ಕಣವ, ಹ್ಞೂ ಕಣವ.
ಹೋರಾಟ ಜಾಸ್ತಿ.
ಹೋರಾಟ ಜಾಸ್ತಿ. ಹ್ಞೂ ಕಣವ.
ಎರಡು ಕೈಯಲ್ಲಿ ಎರಡು ತಲೆ ತಗೊಂಡೋದ್ರು ಮನೆಯೊಳಗೆ ನಿಲ್ತಾ ಇಲ್ಲ, ಹೊಸ್ಲಿಂದ ಈಚೆಗೇನೆ.
ನಿಲ್ತಾ ಇಲ್ಲ, ನಿಲ್ತಾ ಇಲ್ಲ ಕಣವ, ಅದು ಕರೆಕ್ಟು.
ಕಳೆದ 6 ತಿಂಗಳಿಂದ ತುಂಬ ಸಂಕಷ್ಟ,
ಭಾರಿ ತೊಂದರೆನೇ ಆಗ್ಬಿಡುತ್ತೆ ಕಣವ.
ನಿನ್ನೋರಿಂದನೇ ಸಮಸ್ಯೆ.
ಯಾರೋ ನಮ್ಮೂರಿಂದ ಅಂದ್ರೆ ಅದೇ, ಅದಕ್ಕೇನು ಮಾಡ್ಬೇಕವ?
ನಿನ್ನ ಸುತ್ತಮುತ್ತ ಇರೋ ಸಂಬಂಧಿಕರು.
ಹೌದು, ಸಂಬಂಧಿಕರು. ಅದೇನು ಮಾಡ್ಬೇಕು ನೀನು ಹೇಳೋ, ನನಗೆ ಗೊತ್ತಾಗಲ್ಲ.
ಒಂದು ಜಾಗದ ವಿಚಾರ ಅಂತ ಬರುತ್ತೆ.
ಹೌದು,
ಜಾಗದ ವಿಚಾರವಾಗಿಂದ ತೊಂದರೆ,
ತೊಂದರೆ. ಹೌದು.
ಮಾರಿಗೆ ಮರೆ ಹೋಗಿದ್ದಾರೆ,
ಹಾಂ, ಹೇಳವ್ವ.
ಕೈಯು ಬಯತತಿಲ್ಲ, ಎಷ್ಟೇ ದುಡಿದ್ರು ಕೈಯಲ್ಲಿ ನಿಲ್ತಿಲ್ಲ, ನಿದ್ದೆ ಇಲ್ಲ, ಚಂಚಲ ಮನಸ್ಸು, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಮನೆ ಒಳಗೆ ಹೋರಾಟದ ಮೇಲೆ ಹೋರಾಟ ನಡೀತಾ ಇದೆ ಅಂತ ಬರ್ತಾ ಇದೆ.
ಹೌದು ಹೌದು. ಹ್ಞೂ ಕಣ, ಹ್ಞೂ ಕಣ. ಆಗಲ್ಲ ಕಣ. ಹ್ಞೂ ಕಣ. ಹೌದು ಹೌದು. ಅದಕ್ಕೇನು ಮಾಡ್ಬೇಕವ್ವ?
ಮನೆಗೆ ಒಂದು ಕಟ್ಟು ಮಾಡಿಸಿ ಒಂದು ಅಳಿಯನಿರತ ತಡೆ ಮಾಡಿಸು ಅಂತ ಬರುತ್ತೆ.
ಹ್ಞೂ, ಆಯ್ತು ಕಣ. ಅದು ಮಾಡಿದ್ರೆಲ್ಲ ಒಳ್ಳೇದಿರ್ತನವ.
ಮನೆ ದೇವ್ರಿಗೆ ಹೋಗಿ ಬಂದು ಮಾಡಿಸು, ನಾನಿದ್ದೀನಿ ಅಂತ ಹೇಳ್ತಾವಳು.
ಹ್ಞೂ, ಆಯ್ತು ಕಣ. ನಿನ್ನ ಮಗನಿಗೆ ಒಳ್ಳೆ ಬುದ್ಧಿ ಕೊಡವ. ನಿನ್ನ ಮಗನಿಗೆ ಒಳ್ಳೆ ಬುದ್ಧಿ ಬಚ್ಚಿಡ ಕಾಪಾಡ್ಕೊಡಕ್ಕೆ.
ಅವ್ನು ಸೇರಿರೋ ಅಂಥ ಜನ ಹಂಗವ್ರೆ,
ಅದನ್ನ ನೀನು ಇದು ಮಾಡ್ಬೇಕು ಕಣ. ಅವನಿಗೆ ಏನು ಮಾಡ್ಬೇಕು ನೀನು ಮಾಡ್ಬೇಕು ಅದನ್ನು ಅವನಿಗೆ.
ಅಷ್ಟು ಮಾಡು, ನಾನಿದ್ದೀನಿ, ನಾನು ತೊಳ್ಕೊಂತೀನಿ.
ಆಯ್ತು ಕಣ, ನಿನ್ನ ಮೇಲೆ ಧೈರ್ಯ, ನೀನು ಅಷ್ಟು ಮಾಡಬೋದು ಹೆಚ್ಚು.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಎಲ್ಲಿಂದ ಬಂದಿದ್ದೀರಾ?
ಯಡೂರು.
ಇಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ ನಿಮಗೆ?
ದೇವಸ್ಥಾನ ಇರೋದು ಗೊತ್ತಾಯಿತು. ನಾವು ಒಂದು 7-8 ವರ್ಷದಿಂದ ನೋಡ್ತಾ ಇದ್ದೀವಿ.
ಹಾಂ ಹಾಂ.
ಅಚ್ಚುಕಟ್ಟಾಗಿ ಬಂದವ್ರು ಭಕ್ತಾದಿಗಳೆಲ್ಲ ಓದ್ತಾವ್ರೆ, ಒಯ್ತಾವ್ರೆ. ಸರಿ, ಒಳ್ಳೇದಾದರೆ ಬಂದೇ ಬರ್ತಾರೆ.
ಹ್ಞೂ ಹ್ಞೂ.
ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಅದೇ ನಿಮಗೇನು ಒಳ್ಳೇದಾಗಿದೆ ಅಣ್ಣ?
ಒಳ್ಳೇದಾಗಿದೆ.
ಏನು
ನಾವೇನು ಇದು ಕೂತ್ಕೊಂಡಿದ್ದೀವಿ ಅದಾಗಿದೆ.
ಅಲ್ಲ, ನಿಮ್ಮ ಕಷ್ಟಗಳೇನಾದರೂ ಇದೆಯಾ?
ಆಗಿದೆ ಆಗಿದೆ ಆಗಿದೆ.
ಏನು ಕಷ್ಟ ಆಯ್ತು ಅಂತ ಹೇಳಿ.
ಕಷ್ಟ ಇತ್ತು, ಏನೋ ಮನೆಯೊಳಗೇನೋ ಒಂದು ಕಷ್ಟ ಇತ್ತು, ಅದು ಪರಿಹಾರ ಆಯಿತು.
ಹ್ಞೂ ಹ್ಞೂ. ಹೌದಾ? ಅಲ್ಲ, ಏನು ಕಷ್ಟ ಅಂತ ಹೇಳಲ್ವಾ? ಯಾಕಂದರೆ ಜನಗಳು ನೋಡೋರಿಗೆ ಗೊತ್ತಾಗಬೇಕಲ್ಲ, ನೀವು ನಿಮ್ಮ ಕಷ್ಟ
ವಾರದ
ದುಡ್ಡು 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 ಕಾಸಿನಲ್ಲಿ ಸ್ವಲ್ಪ ತೊಂದರೆ ಇತ್ತು, ಮನೆ ಕಡೆ ಸ್ವಲ್ಪ ಸಮಸ್ಯೆ ಇತ್ತು, ಮಗುಂದೆಲ್ಲ ಅಚ್ಚುಕಟ್ಟಾಗಿ ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಏನಿದೆ. ಹಾಂ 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 ಹಾಂ. ಒಳ್ಳೇದಾಗಿದೆಯಾ? ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಹೌದು, ಬರ್ಬೋದು ಬರ್ಬೋದು. ಅಮ್ಮನ ನಂಬ್ಕೊಂಡು ಜನ ಬರೋದಕ್ಕೋಸ್ಕರ ಅವ್ರು ಒಳ್ಳೇದಾಯ್ತು ಸರ್, ಬಂದೇ ಬರ್ತಾರೆ ಜನ. ಇಲ್ಲಿ ಬಂದು ಹೋಯ್ತಾನೆ ಯಾರು ಬರ್ತಾನೆ ಯಾರು ಜನಗಳು ಬರ್ತಾರೆ.
ಹೌದಾ? ಎಷ್ಟು ವಾರದಲ್ಲಿ ನಿಮ್ಗೆ ಒಳ್ಳೇದಾಗಿದೆ?
ಆಗಿದೆ, ಒಂದು 4-5 ವಾರ ನಾನು ಬಂದಿದ್ದೀನಿ, ಆಗಿದೆ.
ಹಾಂ ಹಾಂ. ಇಲ್ಲೇನಾದರೂ ಹೇಳ್ತಾರಾ ಎಷ್ಟು ವಾರ ಬರಬೇಕು ಏನು ಅಂತ?
ಯಾರು ಹೇಳ್ತಾರೆ?
ಎಷ್ಟು ವಾರ ಬರಬೇಕು?
4 ವಾರ 3 ವಾರ ಹಂಗೆ ಹೇಳ್ತಾರೆ.
3 ವಾರನಾ? 3 ವಾರ ಬಂದರೆ ಅವ್ರ ಸಮಸ್ಯೆಗಳು ಪರಿಹಾರ ಆಗುತ್ತೆ.
3 ವಾರ ಬಂದರೆ ಪರಿಹಾರ ಆಗುತ್ತೆ
ಆಯ್ತಣ್ಣ, ದೇವರೆಲ್ಲ ಒಳ್ಳೇದು ಮಾಡಲಿ ನಿಮಗೆ. Thank you.
ಅಷ್ಟೆ.
ಸಂಪೂರ್ಣವಾಗಿ ಮಾಹಿತಿ ಕೊಡಿ ಅಮ್ಮನವ್ರದ್ದು.
ಸರ್, ಇಲ್ಲಿ ಬರೋವಂಥ ಭಕ್ತಾದಿಗಳು ತುಂಬ ಕಷ್ಟದಲ್ಲೇ ಬಂದಿದ್ದಾರೆ. ಕಷ್ಟದಲ್ಲಿ ಬಂದಿರೋವಂಥವ್ರನ್ನ ತಾಯಿ ಕೈ ಹಿಡ್ದು ಎಲ್ಲರಿಗೂ 100ಕ್ಕೆ 100% ಒಳ್ಳೇದು ಮಾಡಿದ್ದಾಳೆ.
ಹ್ಞೂ ಹ್ಞೂ
ಒಂದು ಆರೋಗ್ಯ ಸಮಸ್ಯೆ ಆಗಿರಲಿ, ಒಂದು ಮಠ ಮಂತ್ರ ಮಾಡಿರಲಿ, ಒಂದು ದೃಷ್ಟಿ ದೋಷ ಇರಲಿ, ಒಂದು ಏನೇ ಇರಲಿ, ಎಲ್ಲದರಲ್ಲೂ 100ಕ್ಕೆ 100% ಪರಿಹಾರ ಕೊಟ್ಟಿದ್ದಾಳೆ ತಾಯಿ.
ಹ್ಞೂ
ಇಲ್ಲಿ ನಂಬಿ ಬಂದವ್ರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ, ಕೈ ಹಿಡ್ದು ಕಾಪಾಡಿದ್ದಾಳೆ.
ಹೌದಾ? ಹ್ಞೂ ಹ್ಞೂ
ಏನೇ ಕಷ್ಟ ಇರಲಿ, ಒಂದು ಕೆಟ್ಟದ್ದು ಒಳ್ಳೇದು ಏನೇ ಇರಲಿ, ಅವ್ರ ಮನೆಗಳಲ್ಲಿ ಪ್ರತಿಯೊಂದು ತಾಯಿ ಓದಲ್ಲಿ ಕ್ಲಿಯರ್ ಮಾಡ್ತಾಳೆ.
ಹ್ಞೂ ಹ್ಞೂ ಹೌದಾ? ಅಲ್ಲ, ಭಕ್ತಾದಿಗಳು ಅಮ್ಮನ್ನ ನಂಬಿಕೊಂಡು ಹೆಂಗೆ ಬರೋದು?
ಸರ್, 100ಕ್ಕೆ 100% ತಾಯಿ ನೆಮ್ಕೊಂಡು ಬರ್ಬೋದು.
ಹೌದಾ?
ಉದಾಹರಣೆಗೆ ನಾವೇ ಇದ್ದೀವಿ, ಈಗ ಮಾತಾಡಿರೋರು ಇದ್ದಾರೆ ಇಲ್ಲಿ ಉದಾಹರಣೆಗೆ.
ಹಾಂ ಹಾಂ ಓಕೆ. ಅಂದರೆ ನಿಮ್ಮ ಜೀವನದಲ್ಲೂ ಒಂದು ಘಟನೆ ಘಟಿದೆ ಅಂತ ಅರ್ಥ.
ಖಂಡಿತ ನಡೆದಿದೆ ಸರ್.
ಹೌದಾ? ಸ್ವಲ್ಪ ಹೇಳಿ, ಮಾಹಿತಿ ಕೊಡಿ.
ಸರ್, ನಾವು ಈಗ 12-13 ವರ್ಷದ ಹಿಂದೆಗಡೆ ನಮಗೆ ದೇವರು ಬೇಡ ಏನು ಬೇಡ ಅಂತ ಬಿಟ್ಟು ನಾವು ಜೀವನ ಬೇರೆ ಥರ ಮಾಡಬೇಕು, ದುಡ್ದು ಜೀವನ ಮಾಡೋಣ, ಜನ ಆಡ್ಕೊತಾರೆ ಅಂತ ಈಚೆ ಬಂದಾಗ ನಾವು ಒಂದೊಂದು ತುತ್ತು ಅನ್ನಕ್ಕೂ ಅಲ್ದಿದ್ದೀವಿ ಸರ್.
ಹ್ಞೂ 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 ಓಕೆ.
ತಿನ್ನಕ್ಕೆ ಅನ್ನ ಇಲ್ಲ, ಮನ್ಗಕ್ಕೆ ಜಾಗ ಇಲ್ಲ, ಮನೆ ಒಳಗೆ ಗಲಾಟೆ, ಎಲ್ಲೂ ಕೆಲಸ ಕಾರ್ಯ ಇಲ್ಲ, ಮಕ್ಳಿಗೆ ಊಟ ಇಲ್ಲ, ಆ ರೀತಿ ಅಲ್ದಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತೆ ನಾವೆಲ್ಲೆಲ್ಲೋ ಹೋಗೆಲ್ಲ ಕೇಳಿದಾಗ ಆಯಮ್ಮನೇ ಆರಾಧಿಸ್ಬೇಕು ಅಂತ ಬಂದಾಗ ತಿರ್ಗಾ ಅವಳನ್ನ ಆರಾಧಿಸಿದ್ಮೇಲೆ ನಮಗೆ ನಾವು ಏನು ಕಳ್ಕೊಂಡಿದ್ವು ಅದಕ್ಕೆ ಎರಡರಷ್ಟು ಕೊಟ್ಟಿದ್ದಾಳೆ ಅಮ್ಮ.
ಹ್ಞೂ ಹ್ಞೂ ಓಕೆ.
ಹಂಗಾಗಿ ನಮ್ಮಂಥ ನಂದ ಹೆಣ್ಮಕ್ಳಿಗೆ ಇವಳು ದಾರಿದೀಪ ಆಗಬೇಕು.
ಹಾಂ ಹಾಂ ಓಕೆ ಓಕೆ.
ಆಯ್ತಾ? ಮನೇಲೈತೆ ಅನ್ನೋದು ಒಂದು ಬಿಟ್ಟರೆ ಅವಳು ಪವಾಡ ಅಸಾಧ್ಯ.
ಹಾಂ ಹಾಂ ಓಕೆ.
100% ಪವಾಡ ಮಾಡ್ತಾಳೆ ಅವಳು.
ಹಾಂ ಹಾಂ
ಎಷ್ಟೋ ಜನಕ್ಕೆ ಇಲ್ಲಿ ಬಂದು ಸಂಕಲ್ಪ ಮಾಡಿ ಹೋಗೋವಷ್ಟರಲ್ಲಿ ಒಳ್ಳೇದಾಗಿದೆ
ಹಾಂ ಹಾಂ ಎಷ್ಟು ವಾರ ಬರಬೇಕಮ್ಮ, ಏನಾದರೂ ಇದೆಯಾ?
ಸರ್. ಇಲ್ಲಿ ಎಷ್ಟು ವಾರ ಅಂತ ಏನಿಲ್ಲ, ಕೆಲವ್ರಿಗೆ ಒಂದು ವಾರ ಬಂದರೂ ಒಳ್ಳೇದಾಗಿದೆ, 2 ವಾರ ಬಂದೋದವ್ರಿಗೂ ಒಳ್ಳೇದಾಗಿದೆ.
ಹಾಂ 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 ಅಂದರೆ ಈ ಸನ್ನಿಧಾನಕ್ಕೆ ಬಂದರೆ ಒಳ್ಳೇದಾಗುತ್ತದೆ ಅಂತ ಗ್ಯಾರಂಟಿ.
ಇಲ್ಲಿ ತಾಯಿ ಬರವಣ್ ಅದೇ ಆಗುತ್ತೆ, 100% ಒಳ್ಳೇದಾಗುತ್ತೆ.
ಹಾಂ ಹಾಂ
ಇಲ್ಲಿ ಏನು ಬಂದು ತಾಯಿ ಬರವಣಿಗೆ ಬರೀತಾಳೋ ಅವ್ರೇನು ಹೇಳೋದು ಬೇಡ ಸರ್, ಅವ್ರ ಮುಖ ನೋಡೇ ತಾಯಿ ನೀನು ಇಂಥದ್ಕೆ ಬಂದಿದ್ಯಾ ಅಂತ ಬರವಣಿಗೆಲಿ ಬರೀತಾಳೆ.
ಹ್ಞೂ ಹ್ಞೂ ಹಾಂ ಅಷ್ಟು ಪಾವಾಡ ಅಮ್ಮನವ್ರದ್ದು.
ಅಷ್ಟು ಪವರ್ಫುಲ್ ಸರ್, ಪವಾಡ ಅಲ್ಲ ಅವಳು, ಪವರ್ಫುಲ್ಲು.
ಹಾಂ, ಪವರ್ಫುಲ್. ಓಕೆ ಓಕೆ ಓಕೆ.
ನಮ್ಮಂಥ ನಂದ ಹೆಣ್ಮಕ್ಳಿಗೆ ಪವರ್ಫುಲ್ಲು.
ಹ್ಞೂ ಹಾಂ ಹಾಂ ಅದೇ.
ಎಷ್ಟೋ ಜನ ಗಂಡ ಬಿಟ್ಟೋಗಿರೋರು ಗಂಡ ವಾಪಸ್ ಬಂದಿದ್ದಾರೆ, ಸಂಬಂಧಿಕರಿಂದ ದೂರ ಆಗಿರೋರಿಗೆ ಮತ್ತೆ ಕರುಣಿಸಿ ಕೊಟ್ಟಿದ್ದಾಳೆ, ಭೂಮಿಯಿಂದ ಗೆದ್ದಿದ್ದಾಳೆ, ಭೂಮಿ ಜಾಗಗಳಲ್ಲಿ ತೊಂದರೆ ಆಗಿರೋದು ಮಾಡ್ಕೊಟ್ಟವಳೆ, ದೇವಸ್ಥಾನಗಳಲ್ಲಿ ಎಷ್ಟೋ ಸಮಸ್ಯೆಗಳು ಇರೋವನ್ನ ಕ್ಲಿಯರ್ ಮಾಡಿದ್ದಾಳೆ ಅಮ್ಮ.
ಹಾಂ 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 ಹ್ಞೂ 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 ಹಾಂ ಓಕೆ.
ನೆಂಬಿ ಬಂದವ್ರನ್ನ ಇಲ್ಲಿವರೆಗೂ ಯಾರಿಗೂ ಕೈ ಬಿಟ್ಟಿಲ್ಲ ಸರ್. ಇಂಥ ಟೈಮು ಈ ಗಳಿಗೆಗೆ ನಾನು ಮಾಡ್ಕೊಡ್ತೀನಿ ಅಂತ ಏನು ಬರವಣಿಗೆ ಬರೀತಾಳೋ ಆ ಟೈಮ್ಗೆ ಆ ಕೆಲಸ ಆಗಿರುತ್ತೆ ಸರ್.
ಹ್ಞೂ
ಅದು ಸತ್ಯ. ಇನ್ನೂ 2-3 ದಿವಸ ಮುಂಚೆಗೆ ಕೆಲಸ ಮಾಡಿರ್ತಾರೆ.
ಅಂದರೆ 100% ಮಾಡ್ತಾಳೆ ಅಮ್ಮನು.
100ಕ್ಕೆ 101% ಸರ್.
ಆಯ್ತಮ್ಮ, ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಈ ಬಂದ ಭಕ್ತಾದಿಗಳು ಎಲ್ಲ ಇಲ್ಲಿ ಕ್ಷೇಮವಾಗಿ ಅಮ್ಮನವರ ಆಶೀರ್ವಾದ ಪಡ್ಕೊಂಡು ಹೋಗಲಿ ಅಂತ ಹೇಳ್ತಾ ಮತ್ತೆ Okay, thank you.
ನಮಸ್ತೆ ಸರ್. ಖಂಡಿತ ಸರ್.